Hi friends, Hare Krishna. ನಾನು ನಿಮ್ಮ ಶಿವಲೀಲಾ. ಸೊ ನೀವಂಕರು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂಕರು ಅದ್ಭುತವಾಗಿದ್ದೇನೆ. ಸೊ ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ, ಇವತ್ತು ಮಹಿಳಾ ದಿನಾಚರಣೆ ಅಲ್ವಾ? ಸೊ ಮಹಿಳೆ ಬಗ್ಗೆ ಒಂದು ಸ್ವಲ್ಪ ಹೇಳಿದ್ರಾಯಿತು ಅಂತ ಅನ್ನಿಸ್ತು. ಸೊ ಹೀಗಾಗಿ ಮಹಿಳೆ ಬಗ್ಗೆ ಹೇಳ್ತಾ ಇದ್ದೇನೆ ಇವತ್ತು. ಸೊ ಹೆಣ್ಣಿಗೆ ಇಲ್ಲಿ ಪದ್ಮಪುರಾಣ ಇರ್ಬೋದು, ತುಂಬ ಪ್ರಾಮುಖ್ಯತೆ ಇದೆ. ಹೆಣ್ಣಿಗೆ ತುಂಬ ಗೌರವ ಇದೆ ಅದರಲ್ಲಿ. ಅವಾಗಂಕರು ತುಂಬ ಗೌರವ ಕೊಡ್ತಿದ್ದರು, ಇವಾಗಲೂ ಕೊಡ್ತಾರೆ, ಇಲ್ಲ ಅಂತಲೇ ಹೇಳ್ತಿಲ್ಲ. ಕೆಲವೊಂದು ಕಡೆ ಅಷ್ಟೇ ಹೆಣ್ಣನ್ನು ಕೆಟ್ಟದಾಗಿ ನೋಡ್ತಾರೆ. ಸೊ ಇವಾಗ ಹೆಣ್ಣಿಗೆ ತುಂಬ ಶಕ್ತಿ ಇರುತ್ತೆ, ಎಲ್ಲವನ್ನು ನಿಭಾಯಿಸುವ ಶಕ್ತಿನೇ ಹೆಣ್ಣಿಗಿರೋದು. ಸೊ ಅದಕ್ಕೆ ಹೀಗಾಗಿ ಹಿಂದೆ ಹಿರಿಯರು ಹೆಣ್ಣನ್ನು ಆರು ಗುಣಗಳಿಗೆ ಹೋಲಿಸಿದ್ರು. ಯಾವ್ಯಾವಪ್ಪ ಅವು ಆರು ಗುಣಗಳು ಅಂದರೆ, ಕಾರೇಶು ದಾಸಿ, ಕರಣೇಶು ಮಂತ್ರಿ, ಭೋಜೇಶು ಮಾತಾ, ರೂಪೇಶು ಲಕ್ಷ್ಮಿ, ಕ್ಷಮೆಯ ಧರಿತ್ರಿ, ಶಯನೇಶು ರಂಭ ಅಂತ. ಸೊ ಈಗ ಆರು ಗುಣಗಳಿಗೆ ಹೆಣ್ಣನ್ನು ಹಿಂದೆಲ್ಲ ಹೋಲಿಸಿದ್ರು. ಈಗ ಕಾರೇಶು ದಾಸಿ ಅಂದರೆ ಏನಪ್ಪ ಅಂದರೆ, ಕಾರೇಶು ದಾಸಿ ಅಂದರೆ ಹೆಣ್ಣು ಗಂಡಿರ್ಬೋದು, ಮಕ್ಕಳ ಇರ್ಬೋದು, ಅತ್ತೆ ಮಾವ ಇರ್ಬೋದು, ಅವ್ರನ್ನ ಸೇವೆ ಹೆಂಗೆ ಮಾಡ್ತಾಳಮ್ಮ ಅಂತ ದಾಸಿ ಥರ ಮಾಡ್ತಾಳೆ. ಅಂದರೆ ನಾವು ಗಂಡ್ಮಕ್ಳು ಅಂದ್ಕೊಳೋದಲ್ಲ, ಅವಳು ನಾ ಹೇಳ್ದಂಗೆ ಕೇಳಬೇಕು, ದಾಸಿ ಥರ ಕೆಲಸ ಮಾಡಬೇಕು ಅಂತ ಗಂಡ್ಮಕ್ಳು ಅಂದ್ಕೊಳೋದಲ್ಲ. ಹೆಣ್ಣು ಸೊ ಒಂದು ಮನಸ್ಸು ತೃಪ್ತಿಯಿಂದ, ಆ ಒಂದು ಒಳಗಿನ ಅಂತಃಕರಣದಿಂದ ಗಂಡನ ಸೇವೆ ಮಾಡ್ತಾಳೆ, ಮಕ್ಕಳ ಸೇವೆ ಮಾಡ್ತಾಳೆ, ಎಲ್ಲ ಕರ್ತವ್ಯಗಳನ್ನು ನಿಭಾಯಿಸ್ತಾಳೆ. ಇವಾಗ ಅಡುಗೆ ಒಂದೇ ಮಾಡಲ್ಲ, ಅಡುಗೆ ಒಂದು ಮಾಡಿ ಕೂತ್ಬಿಡ್ತಾಳಾ? ಇಲ್ಲ. ಅಡುಗೆ ಮಾಡೋದು ಇರ್ಬೋದು, ಗಂಡನ ಸೇವೆ ಮಾಡ್ಬೋದು, ಮಕ್ಕಳ ಸೇವೆ ಮಾಡೋದಿರ್ಬೋದು, ಮತ್ತು ತಿರ್ಗಾ ಏನಾದರೂ ಸಂಪಾದನೆ ಮಾಡೋದಿದ್ರೂ ಮಾಡ್ತಾಳೆ. ಸೊ ಅಷ್ಟೊಂದು ಹೆಣ್ಣಿಗೆ ಶಕ್ತಿ ಇರುತ್ತೆ ಅಂತ. ಸೊ ಮತ್ತು ತಿರ್ಗಾ ಕರಣೇಶು ಮಂತ್ರಿ ಅಂತ. ಕರಣೇಶು ಮಂತ್ರಿ ಅಂದರೆ ಮನೆಯ ವ್ಯವಹಾರದಲ್ಲಿ ಏನು ಮಾಡ್ತಾಳಪ್ಪ ಅಂತ ಮಂತ್ರಿ ಥರ ಕೆಲಸ ಮಾಡ್ತಾಳೆ ಅವಳು. ಸೊ ಇವಾಗ ಗಂಡ ದುಡ್ಕೊಂಬಂದಿರ್ತಾರೆ. ಸೊ ಇವಾಗ ಏನಾದರೂ ದುಡ್ಡು ಉಳಿಸ್ಬೇಕು ಅನ್ನೋದು ಹೆಣ್ಣಲ್ಲಿ ಇರುತ್ತೆ. ಸೊ ಅವಳೇನು ಮಾಡ್ತಾಳೆ, ಮಂತ್ರಿ ಥರ ಅದಕ್ಕೆ ಮಾಡೋಣ, ಇದನ್ನು ಮಾಡೋಣ, ಇದಕ್ಕೆ ಹಾಕೋಣ, ಅದಕ್ಕೆ ಹಾಕೋಣ. ಇವಾಗ ಏನಾದರೂ 1,000 ರೂಪಾಯಿ ಏನಾದರೂ ಕಿರಾಣಿ ಖರ್ಚು ಕೊಟ್ಟಿದ್ದಾರೆ ಅಂತಂದರೆ, ಸೊ ಅದರಲ್ಲೇ ಉಳ್ಸೋಕೆ ಟ್ರೈ ಮಾಡ್ತಾರೆ. ಉಳಿಸಿ ಏನಾದರೂ ತೊಗೊಂಡ್ರಾಯ್ತು, ಏನಾದರೂ ಮಾಡಿದ್ರಾಯ್ತು, ಇಲ್ಲ ಅಂತ ತಿರ್ಗಾ ಅದನ್ನು ಒಂದು ಸ್ವಲ್ಪ ಅಮೌಂಟ್ ಆದಮೇಲೆ ತೊಗೊಳ್ಳಿ, ಗಂಡಂಗೆ ಏನಾದರೂ ಕಷ್ಟ ಬಂದರೆ ತೊಗೊಳ್ಳಿ, ನೀವು ಕೊಟ್ಟಿದ್ರಲ್ಲ ಇದರಲ್ಲಿ ಅಮೌಂಟ್ ಉಳಿಸಿಟ್ಟಿದ್ದೆ ಅಂತ ಈ ಥರ ಹೇಳ್ತಾಳೆ. ಅಂದರೆ ಮಂತ್ರಿ ಥರ, ಅಂದರೆ ಮುಂದೆ ಏನಾದರೂ ಸಮಸ್ಯೆ ಬರ್ಬೋದು ಅಂತ ಆ ಥರ ಮಂತ್ರಿ ಥರ ಇರ್ತಾಳೆ. ಭೋಜೇಸು ಮಾತಾ ಅಂತ. ಭೋಜೇಸು ಮಾತಾ ಅಂತಂದರೆ ಇವಾಗ ನೋಡಿರಿ, ಮಕ್ಕಳಿಗಿರ್ಬೋದು, ಗಂಡನಿಗಿರ್ಬೋದು, ಊಟ ಮಾಡಲಿಲ್ಲಪ್ಪ ಅಂದರೆ ಇವಾಗ ಮಕ್ಕಳು ಊಟ ಮಾಡಲ್ಲ ಅಂತಿರ್ತಾರೆ. ಹಂಗೆ ಮಾಡಬಾರ್ದಪ್ಪ, ಊಟ ಮಾಡಬೇಕಲ್ವ. ಸೊ ಊಟ ಮಾಡಿದರೆ ಆರೋಗ್ಯ ಚೆನ್ನಾಗಿರುತ್ತೆ. ಸೊ ಊಟ ಮಾಡು ಅಂತ ಮಕ್ಕಳಿಗೆ ಏನು ಮಾಡ್ತಾಳೆ, ಪ್ರೀತಿಯಿಂದ ಉಣಬಡಿಸ್ತಾಳೆ. ಗಂಡನಿಗೂ ಹಂಗೆ ಇರ್ಬೋದು, ಅತ್ತೆ ಮಾವಗೂ ಹಾಗೆ ಇರ್ಬೋದು, ಮತ್ತು ಬಂದ ಅತಿಥಿಗಳಿಗೂ ಹಾಗೆ, ಏನು ಬಂದಿದ್ದೀರ ಹಾಗೆ ಹೋಗ್ತೀರಾ, ಏನಾದರೂ ತಿಂದು ಹೋಗ್ರಲ್ಲ ಅಂತ ಪ್ರೀತಿಯಿಂದ ಮಾತೆ ಥರ ಅವಳನ್ನ ಅವ್ರು ಬಂದವ್ರನ್ನ ಸತ್ಕರಿಸ್ತಾಳೆ ಅಂತ. ಕ್ಷಮೆಯ ಧರಿತ್ರಿ. ಕ್ಷಮೆಯ ಧರಿತ್ರಿ ಅಂದರೆ ಭೂಮಿ ತಾಯಿಗೂ ಕ್ಷಮೆಯ ಧರಿತ್ರಿ ಅಂತಾರೆ. ಮತ್ತು ಯಾಕಪ್ಪ ಭೂಮಿ ತಾಯಿಗೂ ಕ್ಷಮೆಯ ಧರಿತ್ರಿ ಅಂತಾರೆ, ಹೆಣ್ಣಿಗೂ ಕ್ಷಮೆಯ ಧರಿತ್ರಿ ಅಂದರೆ ಭೂಮಿ ತಾಯಿ. ನೀವು ನೋಡಿ, ಭೂಮಿ ತಾಯಿಗೆ ಒದಿತೀರಾ ಅಂದರೆ ನಡೆದಾಡ್ತೀರ, ಒದಿತೀರಾ ಅಂದರೆ ಒದಿತೀರಲ್ಲ, ನಡೆದಾಡ್ತೀರ. ಅದು ಏನಾದರೂ ಅನ್ನುತ್ತಾ ನಿಮಗೆ ಅಷ್ಟೇ ನೋವು, ಏನು ಇಷ್ಟೊಂದು ಮಂದಿ ನಡೀತೀರಾ ನನ್ನ ಮೇಲೆ ಅಂತ ಏನಾದರೂ ಕೋಪಗೊಳ್ಳುತ್ತಾ? ಇಲ್ಲ. ಸೊ ಒಂದ ಮಾಡ್ತೀರಾ, ಎರಡ ಮಾಡ್ತೀರಾ, ಅದು ಏನಾದರೂ ಕೋಪ ಮಾಡ್ಕೊಳ್ಳುತ್ತಾ ನಿಮ್ಮ ಮೇಲೆ? ಇಲ್ಲ. ಭೂಮಿ ತಾಯಿ ಎಷ್ಟೊಂದು ಸಹನೆ ಇದೆಯಲ್ಲ, ಹಾಗೇನೆ ಹೆಣ್ಣಿಗೂ ಭೂಮಿ ತಾಯಿ ಹಾಗೆ ಸಹನೆ ಇದೆ. ಅದಕ್ಕೆ ಹೆಣ್ಣಿಗೆ ಕ್ಷಮೆಯ ಧರಿತ್ರಿ ಅಂತಾರೆ. ಸೊ ಆಮೇಲೆ ರೂಪೇಚ ಲಕ್ಷ್ಮಿ. ರೂಪೇಚ ಲಕ್ಷ್ಮಿ ಅಂದರೆ ರೂಪದಲ್ಲಿ ಅವಳೇ ಲಕ್ಷ್ಮಿ. ಅವಳಂಥ ಕಳೆ ಗುಣ ಯಾರಿಗೆ ಬರೋದಿಲ್ಲ. ಅಂದದಲ್ಲಿ ಲಕ್ಷ್ಮಿ, ಕಳೆಯಲ್ಲೂ ಲಕ್ಷ್ಮಿ. ಎಲ್ಲ ಕೆಲಸ ಮಾಡಿದ್ರು ಮತ್ತೆ ತಿರ್ಗಾ ಗಂಡ ಬರ್ತಾನಂದರೆ ನಗು ಮುಖದಲ್ಲಿ ಹಂಗೆ ಸ್ವಾಗತ ಮಾಡೋದು, ಲಕ್ಷ್ಮಿ ಥರ ಇರ್ತಾಳೆ ಅವಳೇ. ಎಲ್ಲ ಲಕ್ಷ್ಮೀ ಎಲ್ಲ ಅವಳದೇ. ಆಮೇಲೆ ಶಯನೇಶು ರಂಭ. ಶಯನೇಶು ರಂಭ ಅಂತಂದರೆ ಹಾಸಿಗೆಯಲ್ಲಿ ಗಂಡನಿಗೆ ಸುಖ ಸಂತೋಷವನ್ನು ಕೊಡ್ತಾಳೆ. ಇಷ್ಟೆಲ್ಲ ಪಾತ್ರಗಳನ್ನು ನಿಭಾಯಿಸಿ ಮತ್ತು ಹಾಸಿಗೆಯಲ್ಲಿ ಗಂಡನಿಗೆ ಸುಖ ಸಂತೋಷ ಕೊಡ್ತಾಳೆ ಅಂತ. ಇಷ್ಟು ಆರು ಗುಣಗಳನ್ನು ಒಂದು ಹೆಣ್ಣು ಪಾತ್ರವನ್ನು ನಿಭಾಯಿಸ್ತಿರ್ತಾಳೆ. ಸೊ ಹಾಗಾಗಿ ಅವಳಿಗೆ ಅಷ್ಟೇ ಇಷ್ಟೊಂದು ಮಹತ್ವ ಇದೆ ಅದಕ್ಕೋಸ್ಕರ. ಸೊ ಹೆಣ್ಣು ಅದಕ್ಕೆ ಇವಾಗ ಕೆಲವೊಬ್ರು ಏನು ಮಾಡ್ತಿರ್ತಾರಪ್ಪ ಅಂದ್ರೆ, ಇಷ್ಟೆಲ್ಲ ಇದ್ರೂ ಯಾರಾದರೂ ನಮ್ಮನ್ನ ಇಷ್ಟಪಡಲ್ಲ ಅಂತ ನೊಂದ್ಕೊತಾ ಇರ್ತಾರೆ. ನೀವು ನೊಂದ್ಕೊಳ್ಳೋಕೆ ಹೋಗಬೇಡಿ. ಜಗತ್ತಲ್ಲಿ ಯಾರನ್ನೂ ಅಂದರೆ ಈ ಶತ್ರುಗಳು ಇರ್ಬೋದು, ದ್ವೇಷ ಮಾಡಿದವ್ರು ಇರ್ಬೋದು, ಇಲ್ಲದೇ ಇರೋಕ್ಕೆ ಸಾಧ್ಯನೇ ಇಲ್ಲ. ಇವಾಗ ನೋಡಿ, ಕೃಷ್ಣನಿಗೆ ಕಂಸ ಕೃಷ್ಣನ್ಗೆ ಇಷ್ಟ ಆಗಲಿಲ್ಲ, ಮತ್ತು ರಾವಣ ರಾಮನ ಇಷ್ಟಪಡ್ತಿರಲ್ಲ. ಸೊ ಹಾಗೆ ಅಂಥ ದೇವತೆಗಳನ್ನೇ ಇಷ್ಟಪಡಲಾರ್ದವ್ರು ಇರ್ತಾರಂದರೆ ಸಹಜ ಅಲ್ವಾ? ನಮಗೂ ನಮ್ಮನ್ನು ಇಷ್ಟಪಡಲಾರ್ದವರು ಸುಮಾರು ಜನ ಇರ್ತಾರೆ. ಬಟ್ ಅಂಥವ್ರಿಗೋಸ್ಕರ ನಾವು ತಲೆ ಕೆಡಿಸ್ಕೋಬಾರ್ದು. ಸೊ ಹೆಣ್ಣು ಏನು ಗೊತ್ತಾ, ಒಂದು ಭಾವನಾತ್ಮಕ ಜೀವಿ ಹೆಣ್ಣು. ಆಕೆ ಯಾರವ್ರಿಗೆ ಪ್ರೀತಿ ತೋರಿಸ್ತಾಳೆ ಅವ್ರ ಜೊತೆನೇ ಬಳ್ಳಿ ಥರ ಸುತ್ಕೊಂಡು ಬಿಡ್ತಾಳೆ ಅವಳು. ಅಂದರೆ ಅವನೇ ಜೀವ, ಅವನೇ ಸರ್ವಸ್ವ ಅನ್ನೋ ರೀತಿ ಬಳ್ಳಿ ಥರ ಹಬ್ಕೊಂಡು ಬಿಡ್ತಾಳೆ ಸುತ್ತಲೂ. ಸೊ ಹಂಗಾಗಿ ನಾವು ಎಮೋಷ್ನಲಿ ಕನೆಕ್ಟ್ ಆಗಿಬಿಡ್ತೀವಿ. ಪ್ರೀತಿ ಅಂತ ಹೆಣ್ಣು ಬಂದರೆ ಎಮೋಷ್ನಲಾಗಿ ಕನೆಕ್ಟ್ ಆಗಿಬಿಡ್ತೀವಿ. ಸೊ ನಾವು ಆ ಥರ ಎಮೋಷ್ನಲಾಗಿ ಕನೆಕ್ಟ್ ಆಗಬಾರ್ದು, ಅದು ನಮಗೆ ವೀಕ್ನೆಸ್ ಆಗಿಬಿಡುತ್ತೆ. ಸೊ ನಾವು ಎಮೋಷ್ನಲ್ ಆಗಿರಲೇಬಾರ್ದು. ಯಾವುದನ್ನು ಯಾವ ಥರ ನಿಭಾಯಿಸಬೇಕು ಅದೇ ಥರ, ಎಷ್ಟು ಬೇಕೋ ಅಷ್ಟು. ಅದೇ ಥರ ಹೆಣ್ಣಿಗೆ ಎಂಥ ಶಕ್ತಿ ಇದೆ ಅಂತಂದರೆ ಸೀತಾ ಮಾತೆಯೂ ಆಗ್ಬೋದು, ದುರ್ಗಾ ಮಾತೆಯೂ ಆಗ್ಬೋದು. ಸೊ ಹಾಗಿರ್ಬೇಕಾದ್ರೆ ನಾವು ಇಂಡಿಪೆಂಡೆಂಟ್ ಆಗಿರಬೇಕು ಹೊರತು ಬೇರೆಯವ್ರ ಮೇಲೆ ಡಿಪೆಂಡೆನ್ಸಿಯನ್ನು ಇರಬಾರ್ದು. ಇವಾಗ ನೋಡಿ, ಮನುಷ್ಯ ಜನ್ಮಕ್ಕಷ್ಟೇ 84 ಜೀವರಾಶಿಗಳಲ್ಲಿ ಮನುಷ್ಯ ಜನ್ಮಕ್ಕಷ್ಟೇ ದೇವರನ್ನು ಕಾಣುವಂಥ ಕೆಪಾಸಿಟಿ ಇರೋದು. ಉಳ್ಕಿದ ಪ್ರಾಣಿ ಪಕ್ಷಿಗಳಿಗೆಲ್ಲ ದೇವರನ್ನು ಕಾಣುವಂಥ ಶಕ್ತಿ ಇಲ್ಲ. ಸೊ ಇವಾಗ ನಾವು ದೇವರನ್ನು ಕಾಣುವ ಶಕ್ತಿ ನಾವು ಧ್ಯಾನದಿಂದನೂ ಪಡ್ಕೋಬೋದು. ಧ್ಯಾನದಿಂದ ಸುಮಾರು ಜನ ದೇವರನ್ನು ಕಂಡುಕೊಂಡಿದ್ದಾರೆ, ಕಂಡಿದೆ. ಸೊ ನಾವು ಧ್ಯಾನದಿಂದನೂ ದೇವರನ್ನು ಎಲ್ಲ ಕಾಣ್ಕೋಬೋದು. ನೋಡಿ, ಮತ್ತು ವೇದ ಪುರಾಣಗಳಲ್ಲೂ ಹೆಣ್ಣಿಗೆ ಶ್ರೇಷ್ಠವಾದ ಪ್ರಾಮುಖ್ಯತೆಯನ್ನು ಕೊಟ್ಟಾರ ನಮ್ಮ ಋಷಿಮುನಿಗಳೆಲ್ಲ. ಹೆಣ್ಣೇ ಸೃಷ್ಟಿಯ ಮೂಲ. ಮತ್ತು ತ್ರಿಮೂರ್ತಿಗಳ ಪತ್ನಿ ಇರ್ಬೋದು. ಈಗ ತ್ರಿಮೂರ್ತಿಗಳ ಪತ್ನಿ ಅವರೆಲ್ಲ ಹೆಂಡತಿಗೆ ಸ್ಥಾನ ಹೆಂಗೆ ಕೊಟ್ಟಿದ್ರಪ್ಪ ಅಂತಂದರೆ, ಬ್ರಹ್ಮ ಹೆಂಡತಿಗೆ ಹೊಟ್ಟೇಲಿ ಸ್ಥಾನ ಕೊಟ್ಟಿದ್ದ, ಮತ್ತು ವಿಷ್ಣು ಹೆಣ್ಣಿಗೆ ಎದೆಲಿ ಸ್ಥಾನ ಕೊಟ್ಟಿದ್ದ, ಶಿವ ಹೆಂಡತಿಗೆ ತನ್ನ ಅರ್ಧ ಭಾಗವನ್ನೇ ಕೊಟ್ಟಿದ್ದ ಹೆಣ್ಣಿಗೆ. ಸೊ ಇಲ್ಲಿ ಏನು ತೋರಿಸ್ತದಪ್ಪ ಅಂತಂದ್ರೆ, ಹೆಣ್ಣಿಲ್ದೇ ಭಗವಂತನೇ ಇಲ್ಲ. ಈಗ ಹಾಗಿರ್ಬೇಕಾದ್ರೆ ಸೊ ಈ ಜಗತ್ತಿರೋಕ್ಕೆ ಸಾಧ್ಯ ಹೆಣ್ಣಿಲ್ದೇ? ಇಲ್ಲ ತಾನೇ. ಸೊ ಹೆಣ್ಣು ಅಷ್ಟೊಂದು ಪ್ರಾಮುಖ್ಯತೆ ಇದೆ ಅಂತ ಹೆಣ್ಣಿಗೆ. ಇದು ಹೆಣ್ಣಿನ ಜನ್ಮ ತುಂಬ ಅದ್ಭುತವಾದ ಜನ್ಮ ಇದು. ಸೊ ಇದನ್ನು ನಾವು ತುಂಬ ಖುಷಿಯಿಂದ, ಸಂತೋಷದಿಂದ, ಆನಂದದಿಂದ, ಸಂಭ್ರಮದಿಂದ ಕಳಿಬೇಕು ನಾವು. ಸೊ ಮತ್ತು ಈಗ ದೇವಸ್ಥಾನದಲ್ಲಿ ನೋಡಿ, ಗರ್ಭಗುಡಿಯಲ್ಲಿ ಯಾರನ್ನೂ ಬಿಡೋದಿಲ್ಲ, ಅದು ಅಷ್ಟೊಂದು ಪ್ರಾಮುಖ್ಯತೆ ಹೊಂದಿರ್ತೈತಿ ದೇವಸ್ಥಾನ. ಸೊ ಹಾಗೆ ನಾವು ಒಂದು ಮಗುವಿಗೆ ನಮ್ಮ ಗರ್ಭದಲ್ಲಿ ಜನ್ಮ ನೀಡ್ತೇವೆ ಅಂತಂದರೆ ನಮಗೆ ಗರ್ಭಕ್ಕೆ ಎಷ್ಟು ಪ್ರಾಮುಖ್ಯತೆ ಇರಬೇಕು. ಸೊ ಹೆಣ್ಣಿನ ಬಿಟ್ಟು ಬೇರೆ ಯಾವುದಕ್ಕಾದ್ರೂ ಆ ಶಕ್ತಿ ಇದೆಯಾ? ಗರ್ಭ ನೀಡುವಂಥ ಶಕ್ತಿ ಇದೆಯಾ? ಇಲ್ಲ, ಹೆಣ್ಣಿಗೊಂದೇ ಗರ್ಭ ನೀಡುವಂಥ ಶಕ್ತಿ ಇರೋದು. ಸೊ ಹಾಗಿರ್ಬೇಕಾದ್ರೆ ಅಷ್ಟೊಂದು ಪ್ರಾಮುಖ್ಯತೆ ಇದೆ ಹೆಣ್ಣಿಗೆ. ಸೊ ಮತ್ತು ಇವಾಗ ಕೆಲವೊಬ್ರು ಹೆಣ್ಮಕ್ಳು ಪೀರಿಯಡ್ಸ್ ಅಂದರೆ ಮೂಗು ಮುರಿತಾರೆ, ಸೊ ಬೈಕೋತಾರೆ. ಖಂಡಿತವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ಆ ಥರ ಬೈಕೊಳಕ್ಕೆ ಹೋಗಬೇಡಿ. ಪೀರಿಯಡ್ಸು ಬಂದರೆ ಮಾಡಿದರೆ ಖಂಡಿತವಾಗ್ಲೂ ಬೈಕೊಳಕ್ಕೆ ಹೋಗಬೇಡಿ. ಅದೊಂದು ಶ್ರೇಷ್ಠ ನಿಮ್ಮದು. ನಾವು ಒಂದು ಗರ್ಭದಲ್ಲಿ ಒಂದು ಆತ್ಮ ಒಂದು ಪ್ರತಿಷ್ಠಾಪನೆ ಆಗುತ್ತೆ ನಮ್ಮ ಗರ್ಭದಲ್ಲಿ ಅಂದರೆ ಅದಕ್ಕಿಂತ ಶ್ರೇಷ್ಠವಾದದ್ದು ಇನ್ನೊಂದಿಲ್ಲ. ಇವಾಗ ನೋಡಿ, ಗರ್ಭಗುಡೀಲಿ ಇವಾಗ ದೇವರ ಗರ್ಭಗುಡಿ ಅಂತ ಇರುತ್ತಲ್ವ, ಸೊ ಆ ಗರ್ಭದ್ವಾರದಲ್ಲಿ ಶ್ರೇಷ್ಠವಾದದ್ದು ತಾನೇ ಗರ್ಭದ್ವಾರ ಅಂದರೆ ದೇವ್ರ ಗುಡಿಯಲ್ಲಿ ಅದು ಶ್ರೇಷ್ಠವಾದದ್ದು. ಹಾಗೆ ನಮ್ಮ ಯೋನಿ ದ್ವಾರವನ್ನು ಗರ್ಭದ್ವಾರ ಅಂತಲೇ ಹೇಳ್ತಾರೆ. ಸೊ ಹಾಗಿರ್ಬೇಕಾದ್ರೆ ನಾವು ಒಂದು ಮಗುವಿಗೆ ಜನ್ಮ ನೀಡ್ತೀವಿ ಅಂದರೆ ಅದು ಶ್ರೇಷ್ಠವಾದ ಜಾಗ. ಹಾಗಿರ್ಬೇಕಾದ್ರೆ ನಾವು ಯಾವಾಗಲೂ ಹೆಣ್ಣು ಒಂದು ಪೀರಿಯಡ್ಸ್ ಆದರೂ ಇರ್ಬೋದು, ಸೊ ಅಸಹ್ಯ ಅನ್ಕೋಬಾರ್ದು, ಕಿರಿಕಿರಿ ಅನ್ಕೋಬಾರ್ದು. ಸೊ ಅದನ್ನು ಸಹನೆಯಿಂದ, ತಾಳ್ಮೆಯಿಂದ ಸಹಿಸ್ಕೋಬೇಕು. ಅದಕ್ಕೇ ನಮ್ಗೆ ಕ್ಷಮೆಯ ಧರಿತ್ರಿ ಅಂತಲೇ ಹೇಳಿರೋದೇ ಅದಕ್ಕೋಸ್ಕರ. ಹಾಗಿರಬೇಕಾದ್ರೆ ನಮ್ಮ ಜನ್ಮ ಎಂಥ ಶ್ರೇಷ್ಠ ಅಂತ ನಾವೇ ಅರ್ಥ ಮಾಡ್ಕೋಬೇಕು. ನಾವು ಇದನ್ನು ಅಹಂಕಾರದಿಂದ ಹಾಳು ಮಾಡ್ಕೋಬಾರ್ದು, ನಮ್ಮ ಅಹಂಕಾರದಿಂದ ಹಾಳು ಮಾಡ್ಕೋಬಾರ್ದು. ಸೊ ಅದನ್ನು ನಾವು ಪ್ರೀತಿಯಿಂದ, ಸಹನೆಯಿಂದ, ಒಂದು ಮಮತೆಯಿಂದ ಎಲ್ಲನೂ ಅದನ್ನು ಕಂಡ್ಕೋಬೇಕು. ಸೊ ಅದಕ್ಕೆ ಫ್ರೆಂಡ್ಸ್, ಇದು ಹೆಣ್ಣಿನ ಜನ್ಮ ತುಂಬ ಶ್ರೇಷ್ಠವಾದದ್ದು. ಹಿಂದೂ ಪುರಾತನ ಕಾಲದಲ್ಲೂ ಹೆಣ್ಣಿಗೆ ತುಂಬ ಶ್ರೇಷ್ಠವಾದದ್ದು ಇದ್ದೇ ಇದೆ. ಸೊ ಅದಕ್ಕೆ ಇವಾಗ ನೋಡಿ, ನೀವು ಎಲ್ಲಾದರೂ ನದಿಗಳಿಗೆ ಎಲ್ಲ ಹೆಸರನ್ನು ಸ್ತ್ರೀಗಳದ್ದೇ ಇಟ್ಟಿರೋದು, ಯಾರಾದರೂ ಪುರುಷರದ್ದು ಇಟ್ಟಿದ್ದಾರಾ ಹೇಳಿ? ಇಲ್ಲ ತಾನೇ. ಗಂಗಾ ನದಿ, ಯಮುನಾ ನದಿ, ಕಾವೇರಿ, ಜಮುನಾ ಅಂತ ಏನು ಇಟ್ಟಿದ್ದಾರಪ್ಪ, ಅದೆಲ್ಲನೂ ಹೆಣ್ಮಕ್ಳ ಹೆಸರೇ, ಈ ಗಂಡು ಮಕ್ಳ ಹೆಸರು ಇಟ್ಟಿದ್ದಾರೆ. ಸೊ ಹಾಗಾಗಿ ಹೆಣ್ಣಿಗೆ ತುಂಬ ಪ್ರಾಮುಖ್ಯತೆ ಇದೆ ಫ್ರೆಂಡ್ಸ್. ಮತ್ತು ಇವಾಗ ನೋಡಿ, ಇವಾಗ ನಮ್ಮ ಬಾಡೀಲಿ 7 ಚಕ್ರಗಳು ಇರ್ತವೆ. ಸೊ ಅದರಲ್ಲಿ ಯಾವುದಪ್ಪ ಅಂದರೆ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ. ಸೊ ಆ ಚಕ್ರಗಳು ಮೊದಲೇ ಆ್ಯಕ್ಟಿವ್ ಆಗಿರ್ತವಂತೆ ಹೆಣ್ಮಕ್ಳಿಗೆ. ಸೊ ಅಷ್ಟೊಂದು ಅಂದರೆ ಮುಂದೆ ಅವ್ರಿಗೆ ಇನ್ನೇನು ಭಾಳ ಉಳಿಲ್ಲ. ಅನಾಹತ ಒಂದು, ವಿಶುದ್ಧ ಒಂದು, ಆಮೇಲೆ ಆಜ್ಞಾಚಕ್ರ, ಸಹಸ್ರಾರ ಚಕ್ರ, ಇವೆಲ್ಲ ಅವೇ ಮೂರು ಆಲ್ರೆಡಿ ಬ್ಯಾಲೆನ್ಸ್ ಆಗೇ ಇರ್ತವೆ. ಇನ್ನು 4 ಚಕ್ರನ ನಮಗೇನು ಕಷ್ಟ ಆಗಂಗಿಲ್ಲ. ಹೀಗಾಗಿ ಗಂಡಿನಕಿನ್ನ ಹೆಣ್ಣಿಗೆ ತುಂಬ ಶಕ್ತಿ ಇದೆ. ಹಂಗಂತ ಗಂಡಿಗೆ ಶಕ್ತಿ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಸೊ ಅವ್ರಿಗೂ ಇದೆ, ಬಟ್ ಪ್ರಾಮುಖ್ಯತೆ ಅಂತ ಬಂದರೆ ಹೆಣ್ಣಿಗೆ ಜಾಸ್ತಿ ಇದೆ. ಸೊ ಹಿಂಗಾಗಿ ಹೆಣ್ಣಿಂದು ಒಂದು ಶ್ರೇಷ್ಠವಾದ ಜನ್ಮ ಫ್ರೆಂಡ್ಸ್. ಸೊ ಹಿಂಗಾಗಿ ಎಲ್ಲರೂ ಗಂಡು ಮಕ್ಕಳೂ ಆಯಿತು, ಹೆಣ್ಣಿಗೆ ಗೌರವ ಕೊಡಿ. ಸೊ ಹೆಣ್ಣನ್ನು ಕೀಳಾಗಿ ನೋಡಬೇಡಿ. ಹೆಣ್ಣು ಏನಾದರೂ ಒಂದು ಗರ್ಭ ಧರಿಸಿದ್ಲಪ್ಪ ಅಂದ್ರೆ ಅವ್ಳು ಪ್ರೀತಿಯಿಂದ ನೋಡ್ಕೊಳ್ಳಿ. ಸೊ ಮತ್ತು ಒಂದು ಹೆಣ್ಣು ಹುಟ್ಟುತ್ತಿದೆ ಅಂದ್ರೂ ಅದನ್ನು ಪ್ರೀತಿಯಿಂದ ನೋಡಿ, ಅದನ್ನು ತೆಗ್ಸೋದು ಮಾಡೋದು ಮಾಡೋಕ್ಕೆ ಹೋಗಬೇಡಿ. ಸೊ ಅದಕ್ಕೂ ಪಾಪ ಬರುತ್ತೆ. ಸೊ ನಮ್ಗೆ ಆವಾಗ ಗೊತ್ತಾಗಲ್ಲ. ಸೊ ಒಂದು ಟೈಮ್ ಅಂತ ಬರುತ್ತೆ, ಆವಾಗ ನಾವು ತಪ್ಪು ಮಾಡಿಬಿಟ್ವಲ್ಲ ಅಂತ ನಮ್ಗೆ ಖಂಡಿತ ಅರಿವಾಗುತ್ತೆ. ಸೊ ಹಂಗಿರ್ಬೇಕಾದ್ರೆ ಸೊ ಹೆಣ್ಣಿಗೆ ಗೌರವ ಕೊಡಿ. ಹೆಣ್ಣಲ್ಲೇ ಎಲ್ಲ ದೇವತೆಗಳು ಇರುತ್ತಾರೆ. ಸೊ ಮನೆಗೆ ಬಂದ ಸೊಸೆ ಇರ್ಬೋದು, ಮತ್ತು ಮಗಳಿರ್ಬೋದು. ಸೊ ಇಬ್ಬರಿಗೂ ಗೌರವ ಕೊಡಿ. ಹಾಗಂತ ಹೊರಗಿನವ್ರಿಗೆ ಗೌರವ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ ನಾನು. ಸೊ ಹೊರಗಿನ ಹೆಣ್ಮಕ್ಳನ್ನೂ ಪೂಜ್ಯ ಭಾವನೆಯಿಂದ ಕಾಣಿ, ಅವ್ರನ್ನೂ ಪ್ರೀತಿಯಿಂದ ಕಾಣ್ರಿ, ಅವ್ರನ್ನೂ ಮಮತೆಯಿಂದ ಕಾಣ್ರಿ, ಅವರಲ್ಲಿನೇ ದೇವತೆಗಳಂತ ಕಾಣ್ರಿ ನೀವು. ಇವಾಗ ಬೇರೆಯವ್ರನ್ನ ಹೆಣ್ಮಕ್ಳು ನೋಡಿದರೆ ಸೊ ಪಾರ್ವತಿ ದೇವಿ ಥರ ಇದ್ದಾಳೆ, ಲಕ್ಷ್ಮೀ ಥರ ಇದ್ದಾಳೆ. ಸೊ ಅವರಲ್ಲಿ ದೇವರನ್ನು ನೋಡಿಬಿಡೋದು ನಾವು. ಆಮೇಲೆ ಹಂಗೆ ನೋಡಿದರೆ, ಹೆಣ್ಮಕ್ಳನ್ನ ಹಂಗೆ ನೋಡಿದರೆ ಕಾಮದೃಷ್ಟಿ ಬರೋದೇ ಇಲ್ಲ. ಸೊ ನನ್ನ ಮದುವೆ ಆಗೋ ಹೆಂಡ್ತಿನ ಬಿಟ್ಟು ಬೇರೆ ಹೆಣ್ಮಕ್ಳು ನೋಡಿದರೆ ಸೊ ಆ ಲಕ್ಷ್ಮೀ ದೇವಿ ಇದ್ದಂಗೆ ಇದ್ದಾಳೆ, ಪಾರ್ವತಿ ದೇವಿ ಇದ್ದಂಗೆ ಇದ್ದಾಳೆ, ದುರ್ಗಾದೇವಿ ಇದ್ದಂಗೆ ಇದ್ದಾಳೆ ಅಂತ ಅಂದ್ಕೊಂಬಿಡಿ. ಸೊ ಆವಾಗಲೇ ಗಂಡು ಮಕ್ಕಳಿಗೆ ಕೆಟ್ಟ ಆಲೋಚನೆಗಳು ಬರೋದೇ ಇಲ್ಲ. ಸೊ ಎಲ್ಲರೂ ಒಂದೇ ಥರ ಇರಲ್ಲ, ಕೆಲವೊಬ್ಬರು ಇರ್ತಾರೆ. ಸೊ ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಸೊ ಹೀಗಾಗಿ ಹೆಣ್ಣಿನ ಜನ್ಮ ತುಂಬ ಶ್ರೇಷ್ಠವಾದದ್ದಿದೆ. ಹೆಣ್ಮಕ್ಳ ನೀವು ಅಂಜಲೇಬೇಡಿ, ಅಳಕಲೇಬೇಡಿ. ಸೊ ಒಂದು ಪ್ರೀತಿಯಿಂದ, ಮಮತೆಯಿಂದ, ಆರಾಮಿಂದ ಇದನ್ನು ಖುಷಿ ಖುಷಿಯಾಗಿ ಕಳೀರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಮಹಿಳಾ ದಿನಾಚರಣೆ ಶುಭಾಶಯಗಳು ನಿಮ್ಮೆಲ್ಲರಿಗೂ. All the best. Thank you so much. Love you all. Women's Day. Thank you for watching.